ಸರ್ ಮಲ್ಲಿನಾಥ್ ಅಂತ ಹೇಳಿ ನಾವು ಇಲ್ಲಿ ಕಲಬುರಗಿಲಿಂದ. ಜೈ ಶ್ರೀರಾಮ್ ಎಲ್ರಿಗೂ. ಹಿಂಗೆ ಪ್ರತಿಯೊಬ್ಬರು ಹೋಗ್ಬರ್ರಿ, ನಮ್ಮ ಶರಣನ ಆಶೀರ್ವಾದ ಎಲ್ಲರ ಮ್ಯಾಗ ಇರಲಿ. ಜೈ ಶ್ರೀರಾಮ್ ಎಲ್ರಿಗೂ.
ಏನಪ್ಪ ಅಂತಂದ್ರೆ ನಾವು ಅಯೋಧ್ಯೆಗೆ ಹೋಗಿ ಬಂದಿದ್ದು ಒಂದು ಭಾಳ ಒಂದು ಭಾಳ ಖುಷಿ ಸಂದರ್ಭ ಅದ. ಯಾಕಂದ್ರೆ ಈ ಅಯೋಧ್ಯೆ ಓಪನಿಂಗ್ ಟೈಮಿಗೆ ಹೋಗಿದ್ದೇವಲ್ಲ, ಈ ದಿನ ಏನು ಮಾಡ್ತಿದ್ದೆವು, ಬನಾಯಿಂಗೆ ಮಂದಿರ ಬನಾಯಿಂಗೆ ಮಂದಿರ ದಿವಸ ಹಾಡ ಹಚ್ಚಿ ಸಂಭ್ರಮ ಆಚರಣೆ ಮಾಡ್ತಿದ್ದೆವು. ಈಗ ಹತ್ತು ಬನಗಾಯ ಮಂದಿರ ದಿವಸ ಹೇಳಕ್ಕೆ ಭಾಳ ಖುಷಿ ಆಗತ್ತೆ ನಮಗೆ. ಯಾಕಂದ್ರೆ ಎಷ್ಟೋ ವರ್ಷದ ಕನಸದ ನಮ್ಮದು ಇದು, ಐದುನೂರು ವರ್ಷಗಳ ಕನಸು ಇವತ್ತು ಈಡೇರದಪ್ಪ ಅಂತಂದ್ರೆ ಮತ್ತು ಈಗ ನಾವು ಗೆದ್ದೀವಿ. ಏನಪ್ಪ ಅಂತಂದ್ರೆ ಈಗ ಮನಸ್ಸಿಗೆ ಹೆಂಗದಪ್ಪ ಅಂತಂದ್ರೆ ಭಾಳ ಆನಂದದಾಗತ್ತದ ಮನಸ್ಸಿಗೆ. ಯಾಕಂದ್ರೆ ನಾವು ಸ್ವರ್ಗಕ್ಕೆ ಹೋಗಿ ಬಂದಂಗೆ ಅಷ್ಟು ತೃಪ್ತಿ ಅದ ನಮ್ಗೆ ಅಯೋಧ್ಯೆಗೆ ಹೋಗಿ.
ಈಗ ನೀವು ಮಲ್ಲಿನಾಥ್ ಅವ್ರು ಯಾವಾಗ್ಲೂ ಟ್ರಾವೆಲ್ ಮಾಡ್ತಾ ಇರ್ತಾರೆ, ಅವ್ರ ಜೊತೆ ನೀವು ಹೆಂಗ್ ಕೂಡ್ಕೊಂಡ್ರಿ ಈಗ?
ನಾವು ಎಲ್ಲರೂ ಹುಟ್ಟದಿಂದ ಫ್ರೆಂಡ್ಸ್ ಅಲ್ಲ, ಹಿಂಗೆ ಇನ್ಸ್ಟಾಗ್ರಾಮಿಂದ ಫ್ರೆಂಡ್ಸ್ ಆಗಿದ್ದು ಹಿಂಗೆ ರೈಡ್ ಮಾಡ್ಕೊಂಡು, ಈಗ ಹಾಬಿ ನಮ್ಮದು ಹಾಬಿ ರೈಡ್ ಮಾಡ್ಕೊಂಡು ಇದು ಅವರು ಹಾಬಿ ರೈಡ್ ಮಾಡ್ಕೊಂಡು ಹಿಂಗೆ ರೈಡರ್ಸ್ ರೈಡರ್ಸೇ ಕೂಡ್ತಾರಲ್ಲ. ಈ ಡಾಕ್ಟರ್ ಡಾಕ್ಟರ್ಗಳು ದೋಸ್ತಿ ಆಗ್ತಾ ರೈಡರ್ಸ್ ರೈಡರ್ಸ್ಗಳು ದೋಸ್ತಿ ಆಗ್ತಾರ ಆಗ್ತಾರಂತಾರಲ್ಲ, ಆ ಥರ ನಾವು ದೋಸ್ತಿ ಆಗಿದ್ವಿ. ಇದೇ ಥರ ನಾವೆಲ್ಲಾನು ಭಾಳ ರೈಡ್ ಮಾಡಿದ್ದೀವಿ. ನೇಪಾಳ ರೈಡ್ ಆಗಿರ್ಬೋದು, ಕೇದಾರ್ನಾಥ್ ಆಗಿರ್ಬೋದು, ಕನ್ಯಾಕುಮಾರಿ ಆಗಿರ್ಬೋದು, ಆಮೇಲೆ ಕರ್ನಾಟಕ ಕರ್ನಾಟಕ ಇಲ್ಲಿ ಚಿಕ್ಕಮಗಳೂರು ಅಲ್ಲಿ ಸುಮಾರು ಕಡೆ ಸುತ್ತಾಡಿದ್ವಿ. ಬಟ್ ಇಬ್ರು ಜಾಸ್ತಿ ಸುತ್ತಾಡಿದ್ವಿ.
ಈಗ ಯಾವ ಯಾವ ರೀತಿ ಅನುಭವ ಆಯ್ತು ಅವ್ರ ಜೊತೆ ಹೋದಾಗ?
ಅವ್ರ ಜೊತೆ ಅದೇ ಯಾವಾಗಲೂ ಅದೇ ಅನ್ಬೋದು, ಫ್ರೆಂಡ್ಲಿ ಫೀಲ್ ಮಾಡಿರ್ತೀವಿ ಅವ್ರ ಜೊತೆ. ಹೆಂಗದಪ್ಪ ಅಂತಂದ್ರೆ ನಮ್ಮದು ಅವ್ರದ್ದು ಬಾಂಧವ್ಯ ಈಗ ಹೆಂಗದಪ್ಪ ಅಂತಂದ್ರೆ ಭಾಳ ಅಣ್ಣತಮ್ಮರ ಬಾಂಧವ್ಯ ಆಗ್ಯದ ನಮ್ಮದು ಅವ್ರದ್ದು. ಎಲ್ಲೇ ಹೋದ್ರು ನಾವು ಹೆಂಗೆ ಇರ್ತೀವಿ, ಯಾವಾಗಲೂ ಅವ್ರಿಗೆ ನಾವು ಬಿಟ್ಕೊಡಲ್ಲ, ನಮ್ಗೆ ಅವ್ರು ಬಿಟ್ಕೊಡಲ್ಲ. ಯಾರಿಗೂ ದೋಸ್ತರು ಇದ್ದಾರೆ, ಇನ್ನೂ ಕೂಡ ಸುಮಾರು ಜನ ದೋಸ್ತರು ಇದ್ದಾರೆ, ಯಾರು ಯಾರಿಗೂ ಬಿಟ್ಕೊಡಂಗಿಲ್ಲ. ನಮ್ಮ ದೋಸ್ತಿ ಯಾವಾಗಲೂ ನಮ್ಮ ಗ್ಯಾಂಗ್ ಹಿಂಗೆ ಇರ್ತದೆ. ನಮ್ಮ U K Kannada U K Kannada gang, ಈಗ ನಮ್ಮ ಗ್ಯಾಂಗ್ ಹೆಸರು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಕನ್ನಡಿಗರ ಅಂತ ಇಷ್ಟ ನಮ್ಮ ಗ್ಯಾಂಗ್ ಮಾಡ್ಕೊಂಡಿದ್ದೇವೆ ಅಂತ. ಎಲ್ಲರೂ ಸುಮಾರು ಜನ ಇದ್ದಾರೆ ಇನ್ನು, ರಮೇಶ್ ಕೋರಿ ಆಗಿರ್ಬೋದು, ಇನ್ನೆಲ್ಲ ಸುಮಾರು ಜನ ಇದ್ದಾರೆ, ವಿನೋದ್ ಆಗಿರ್ಬೋದು, ಸುಮಾರು ಜನ ಇದ್ದಾರೆ ಇನ್ನೂ ಕೂಡ ನಮ್ಮ ಗ್ಯಾಂಗಲ್ಲಿ. ಎಲ್ಲರ ಜೊತೆಗೆ ಒಟ್ಟಿಗೆ ಹೋಗ್ತೀವಿ, ಒಟ್ಟಿಗೆ ರೈಡ್ ಮಾಡ್ತೀವಿ. ಬಟ್ ಈ ರೈಡ್ ಮಾತ್ರ ಅನ್ಎಕ್ಸ್ಪೆಕ್ಟೆಡ್ ರೈಡ್ ತಯಾರಾಗಿದ್ದು. ಯಾಕಂದ್ರೆ ರಾತ್ರಿ ಪ್ಲ್ಯಾನ್ ಮಾಡಿದ್ವಿ, ಬೆಳಗ್ಗೆ ಎದ್ದ ತಕ್ಷಣ ಹೋಗಿದ್ದೀವಿ. ಅದಕ್ಕೋಸ್ಕರ ಯಾರೂ ಬರೋಕ್ಕಾಗಲಿಲ್ಲ, ನಾವು ಮೂರು ಜನ ಮಾತ್ರ ಹೋಗಿ ಬಂದೇವೆ.
ಮುಂದಿನ ದಿನಗಳಲ್ಲಿ ಮತ್ತೆ ಯಾವ ಪ್ಲಾನ್ ಇದೆ ಸರ್?
ಮತ್ತೆ ಫ್ಯಾಮಿಲಿ ತೊಗೊಂಡು ಹೋಗ್ಬೇಕಂತ ಇನ್ನೊಂದು ಮೂರು ನಾಲ್ಕು ಅಯೋಧ್ಯೆಗೆ ಫ್ಯಾಮಿಲಿ ತೊಗೊಂಡು ಹೋಗ್ಬೇಕಂತ.
ಅಯೋಧ್ಯೆಗೆ ಹೋಗ್ತೀರಿ ಫ್ಯಾಮಿಲಿ?
ಯಾಕಪ್ಪ ಅಂತಂದ್ರೆ ನಮಗಿದು ಅಯೋಧ್ಯೆ ನಮ್ಗೆ ಹುಟ್ಟಿದಾಗಿಂದ ಕನಸು ಇದು, ಅಯೋಧ್ಯೆ ನೋಡ್ಬೇಕು ಅಯೋಧ್ಯೆ ನೋಡ್ಬೇಕು ಅಂತ.
ನಾವು ಮೂರು ತಿಂಗಳು ಕಳ್ಸಿದ್ರು.
ಯಾಕಂದ್ರೆ ರಾಮ ಮಂದಿರ ಇರಲಿಲ್ಲ ಅವಾಗ, ಈಗ ರಾಮ ಮಂದಿರಕ್ಕೂ ಸಾಥ್ ನೋಡ್ತೀವಲ್ಲ, ಅದು ತುಂಬಾ ಖುಷಿ ಅದ.
ನಾವು ವರ್ಷದ ಅವರು ಇವ್ರ ತೆಗ್ದಿ ಕಳ್ಸಿರ ಯಾರು ಯಾರು.
ಈಗ ನೆಕ್ಸ್ಟ್ ಎಲ್ಲರೂ ಫ್ಯಾಮಿಲಿ ತೊಗೊಂಡು ಹೋಗ್ಬೇಕಂತ ಅನ್ಕೊಂಡೆ.
ಈಗ ಅಯೋಧ್ಯೆ ಬಗ್ಗೆ ನೀವು ಕಣ್ಣಾರೆ ನೋಡಿದ್ದಕ್ಕೆ ಏನ್ ಡಿಫ್ರೆನ್ಸ್ ಅದ ಅಲ್ಲಿ?
ಡಿಫ್ರೆನ್ಸ್ ಅದಪ್ಪ ಅಂತಂದ್ರೆ ಐದು ತಿಂಗಳ ಹಿಂದೆ ಹೋಗಿದ್ವಿ ಅಯೋಧ್ಯಕ್ಕೆ. ಐದು ತಿಂಗಳು ಹೋಗಿದ್ದಕ್ಕೂ ಹೋಗಿದಾಗೂ ಇವಾಗಿಂದು ಭಾಳ ಡಿಫ್ರೆನ್ಸ್ ಅದ ರೀ. ಅಂದ್ರೆ ದಿನಕ್ಕೆ ದಿನಕ್ಕೂ ಅಯೋಧ್ಯೆ ಭಾಳ ಇಂಪ್ರೂವ್ಮೆಂಟ್ ಆಗತ್ತದ. ಯಾಕಂದ್ರೆ ಒಂದ್ ದಿನಕ್ಕೆ ಇದ್ದಂಥ ಅಯೋಧ್ಯೆ ಇನ್ನೊಂದು ದಿನಕ್ಕೆ ಇರ್ಲಾಗ್ಯದ. ಪ್ರತಿಯೊಂದು ಕಂಬಳಾಗಿರ್ಬೋದು, ಪ್ರತಿಯೊಂದು ಗೋಡೆ ಆಗಿರ್ಬೋದು, ಪ್ರತಿಯೊಂದು ಒಂದು ಬಸ್ ಸ್ಟಾಪ್ ಆಗಿರ್ಬೋದು, ಒಂದು ರೋಡ್ ಆಗಿರ್ಬೋದು, ಪ್ರತಿಯೊಂದು ರಾಮನ ಹೆಸರಾಗಿರ್ತಾವ ಅಲ್ಲಿ ಸದ್ಯ ಅಯೋಧ್ಯದಾಗ. ಆ, ಭಾಳ ಸ್ವರ್ಗದಲ್ಲೇ. ಯಾಕಂದ್ರೆ ದೊಡ್ಡ ದೊಡ್ಡ ಹಿಂದಿನೆಲ್ಲ ಅರಮನೆಗಳ ತೋರಿಸ್ತಿದ್ರಲ್ಲ ಟಿವಿ ಒಳಗ, ಅದೇ ತರ ಫೀಲ್ ಅದ ಅಲ್ಲಿ ಅಯೋಧ್ಯದಲ್ಲಿ.
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ? ನೀವು ಕೊನೆಯದಾಗಿ ಏನ್ ಹೇಳ್ಬೇಕಂತ ಇರ್ತೀರಿ ಎಲ್ಲರಿಗೆ?
ಕೊನೆಯದಾಗಿ ಎಲ್ಲರಿಗೂ ಈ ಪ್ರೆಸೆಂಟ್ ಆಗಿ ಯಾರು ಅಯೋಧ್ಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ಭಾಳ ಇಂಪ್ರೂವ್ಮೆಂಟ್ ಅದಾವ. ಈಗ ಹೋದ್ರೆ ಏನೂ ತೃಪ್ತಿ ಸಿಗಲ್ಲ ನಿಮಗೆ. ಬರೀ ಯಾರು ಬಿಡಂಗಿಲ್ಲ ಒಳಗೆ, ಫೋನ್ ಆಗಲಿ ಈಗಾಗಲಿ ಜಾಸ್ತಿ ಅವಕಾಶ ಇಲ್ಲ. ಮುಂದೆ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಆದಾಗ ಹೋಗ್ರಿ, ಅವಾಗ ಜಾಸ್ತಿ ತೃಪ್ತಿ ಸಿಗ್ತದೆ ನಿಮ್ಗೆ. ಖರ್ಚು ಮಾಡ್ಕೊಂಡು ಹೋಗಿದ್ದಕ್ಕೂ ಒಂದು ಬೆಲೆ ಸಿಗ್ತದೆ ನಿಮ್ಗೆ. ಶಶಿಧರ್ ಅಂತ ಅಫಜಲ್ಪುರ.